Madhur ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಸಂದರ್ಭ ಆಗಮಿಸುವ ಭಕ್ತರ ದಾಹ ದಣಿಸಲು ಬಿಸಿ ಜೀರಿಗೆ ನೀರು ಸೇವೆ ವ್ಯವಸ್ಥೆ ಮಾಡಲಾಗಿದೆ. ದಿನದ 24 ಗಂಟೆಯೂ ಬಿಸಿ ನೀರು ಸೇವೆ ಒದಗಿಸಲಾಗುತ್ತಿದೆ.
ആയുഷ്കാലം മുഴുവൻ നീളുന്ന ആത്മബന്ധം. Gold King, the trust with quality. Gold King, main junction, Uppala. Branches: Hosangadi, Kumbla, Karnataka, Mudipu.
Madhur ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಸಂದರ್ಭ ಆಗಮಿಸುವ ಭಕ್ತರ ದಾಹ ದಣಿಸಲು ಶ್ರೀ ಕ್ಷೇತ್ರದ ಮುಂಭಾಗ, ಹೊರಗೆ ಹಾಗೂ ವೇದಿಕೆ ಸಹಿತ ಎಲ್ಲ ಕಡೆಯೂ ಬಿಸಿ ಜೀರಿಗೆ ನೀರು ಸೇವೆ ವ್ಯವಸ್ಥೆ ಮಾಡಲಾಗಿದೆ. ಇದೀಗ ಬೇಸಿಗೆ ಕಾಲವಾದ್ದರಿಂದ ಸಾಕಷ್ಟು ನೀರಿನ ಅಗತ್ಯ ಇರುವುದರಿಂದ ಆರೋಗ್ಯ ಇಲಾಖೆಯ ನಿರ್ದೇಶ ಪ್ರಕಾರ ಶ್ರೀ ಕ್ಷೇತ್ರದಲ್ಲಿ ಕುದಿಸಿ ತಣಿಸಿದ ಬಿಸಿ ನೀರು ನೀಡಲಾಗುತ್ತಿದೆ. ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಸಂದರ್ಭ ದಿನದ 24 ಗಂಟೆಯೂ ಬಿಸಿನೀರು ಸೇವೆ ಒದಗಿಸಲು ನೀರು ಸರಬರಾಜು ಸಮಿತಿ ಕಾರ್ಯಕರ್ತರು ಸದಾ ಸಿದ್ಧರಾಗಿದ್ದಾರೆ. ಶ್ರೀ ಕ್ಷೇತ್ರಕ್ಕೆ ಬರುವ ಎದುರುಗಡೆಯೇ ಪ್ರತಿಯೊಬ್ಬರಿಗೂ ನೀರು ನೀಡಲಾಗುತ್ತಿದೆ. ಇದಲ್ಲದೆ ಭಜನೆ ಮಂಟಪ, ಮೂರು ಪ್ರಧಾನ ವೇದಿಕೆಗಳ ಬಳಿಯೂ ಕುಡಿಯುವ ನೀರು ಸರಬರಾಜು ನಡೆಯುತ್ತಿದೆ. ಇದಕ್ಕಾಗಿ ಹಗಲಿರುಳು ದುಡಿಯುವ ಕಾರ್ಯಕರ್ತರು ಸದಾ ಸಿದ್ಧರಾಗಿದ್ದಾರೆ. ಅವರ ಸೇವೆಯನ್ನು ಎಲ್ಲ ಭಕ್ತ ಜನರು ಶ್ಲಾಘಿಸಿದ್ದಾರೆ. News bureau, Kasaragod.